ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸಂಜೆ ಟೀ ಕಾಫಿ ಜೊತೆಗೆ ಅಥವಾ ಟೈಮ್ ಪಾಸ್ ಆಗುತ್ತೆ ಅನ್ನೋದಕ್ಕೆ ಚಿಕನ್ ರೋಲ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದ್ಸಾರಿ ಮಾಡಿ ನೋಡಿ, ಮತ್ತೆ ನೀವೇ ಹೇಳ್ತೀರಾ ಎಷ್ಟು ಸಖತ್ತಾಗಿದೆ ಅಂತ. ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಸಾಫ್ಟ್ ಮಾಡ್ಕೊಳ್ಬೇಡಿ, ಆದಷ್ಟು ಸ್ವಲ್ಪ ಗಟ್ಟಿ ಇರಲಿ ಹಿಟ್ಟು. ತುಂಬ ನೀರು ಹಾಕಿಬಿಟ್ಟು ಕಲಿಸ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸಾಫ್ಟ್ ಮಾಡ್ಕೊಳ್ಬೇಡಿ, ಸ್ವಲ್ಪ ರಫ್ ಇರಲಿ. ಸೊ ಇದನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದು ಒಂದು ಹತ್ತು ನಿಮಿಷದ ಕಾಲ ರೆಸ್ಟಿಗೆ ಬೇಡ. ಈಗ ರೆಸ್ಟ್ ಆಗಿದೆ ಇದು. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸಣ್ಣ ಸಣ್ಣ ಬಾಲ್ ಮಾಡ್ಕೊಳ್ಳಿ. ಇದೇ ರೀತಿ ಬಾಲ್ಸ್ ಎಲ್ಲ ಹಿಟ್ಟನ್ನು ಮಾಡ್ಕೊಳ್ಳಿ. ನೋಡಿ, ನಾನು ಪೂರ್ತಿ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಿಟ್ಟು ಉದುರಿಸ್ಬಿಟ್ಟು ಎಲ್ಲ ಬಾಲ್ಸ್ಗಳನ್ನ ಹಿಟ್ಟಿನಲ್ಲಿ ಈ ರೀತಿ ಎರಡು ಸೈಡು ಕವರ್ ಮಾಡ್ಕೊಳ್ಳಿ. ಈಗ ನಾವು ಪೂರಿ ಲಟ್ಸ್ತೀವಲ್ಲ, ಅಷ್ಟೇ ದೊಡ್ಡ ಪೂರಿ ಸಾಕಾಗತ್ತೆ. ನೋಡಿ, ಇಷ್ಟು ದೊಡ್ಡ ಸಾಕಾಗತ್ತೆ. ಈಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಫುಲ್ ಸೈಡಲ್ಲೆಲ್ಲ ಎಣ್ಣೆನ ಪೂರ್ತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ನಂತರ ಅದರ ಮೇಲೆ ಹಿಟ್ಟನ್ನು ಉದುರಿಸ್ಕೊಳ್ಬೇಕು. ಈಗ ಹಿಟ್ಟನ್ನು ಉದುರಿಸಿ ನಾನು ಮೂರು ಚಪಾತಿನ ಹಿಟ್ಟು ಉದುರಿಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಒಂದರ ಮೇಲೆ ಒಂದಿಟ್ಟು ಮೂರು ಇಟ್ಬಿಟ್ಟು ಚೆನ್ನಾಗಿ ಲಾಡ್ಸ್ಕೊಳ್ಬೇಕು. ತುಂಬ ತೆಳು ಬೇಡ. ಸೊ ಇದು ರೆಡಿಯಾಗಿದೆ ನೋಡಿ. ಸೈಡೆಲ್ಲ ಕರೆಕ್ಟಾಗಿ ಲಟ್ಸ್ಕೊಳ್ಳಿ, ದಪ್ಪ ತೆಳು ಮಾಡ್ಕೊಬೇಡಿ. ಒಂದೇ ಸೈಡು ನೀವು ಲಟ್ಸ್ಕೊಳ್ಬೇಕಾಗತ್ತೆ. ಇದನ್ನು ಜಸ್ಟ್ ಹಸಿ ಹೋದರೆ ಸಾಕಾಗತ್ತೆ, ಇದು ತುಂಬ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇದು ಒಂದು ಫ್ರೈ ಮಾಡಿ ತೆಗೆದುಕೊಂಡಿದ್ದೀನಿ. ಈಗ ಎರಡನೇ ರೌಂಡ್ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ, ಜಸ್ಟ್ ಹಸಿ ಹೋದರೆ ಸಾಕು. ಈಗ ನೋಡಿ, ಬಿಸಿ ಬಿಸಿ ಇರುವಾಗಲೇ ನೀವು ಇದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ. ಹಾಗಾಗಿ ನಾನು ಫಸ್ಟಿಗೆ ಹೇಳಿದೆ, ಎರ್ಜೆಲ್ಲ ಸರಿಯಾಗಿ ಎಣ್ಣೆ ಒರೆಸಿದಾಗ ಈ ರೀತಿ ಬಿಡಿಸ್ಕೊಳ್ಬೇಕಾದ್ರೆ ಈಸಿ ಆಗುತ್ತೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಸೊ ಇದು ಈಗ ರೆಡಿಯಾಗಿದೆ. ನಾವೀಗ ಇದನ್ನು ಸ್ಕ್ವೇರ್ ಟೈಪಲ್ಲಿ ಬೇಕಲ್ವ, ಹಾಗಾಗಿ ಎರ್ಜನ್ನು ಕಟ್ ಮಾಡ್ತಾ ಇದ್ದೀನಿ, ಸೈಡಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಡ್ ಕಟ್ ಮಾಡಿ ಉಳಿದಿರೋವಂಥದ್ದನ್ನು ಬಿಸಾಡೋದು ಬೇಡ, ಜಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಸೊ ನೋಡಿ, ಇದು ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈಗ ಇಲ್ಲಿ ನಂತರ ಒಂದು ಪಾತ್ರೆನ ಬಿಸಿಗೆ ಇಟ್ಕೊಳ್ಳಿ. ಬಿಸಿ ಆದಮೇಲೆ ಎಣ್ಣೆ ಹಾಗೆ ಕಾಯಿ ಮೆಣಸು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ, ಅಂದರೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿಯನ್ನು. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಇಷ್ಟವಾಗಿರುವಂಥ ತರಕಾರಿಗಳನ್ನ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಮ್ಯಾಗಿ ಮಸಾಲ, ಚಿಲ್ಲಿ ಪೌಡರ್, ಗರಂ ಮಸಾಲ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಚಿಕನ್ ಮಸಾಲ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಹಾಕ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಚಿಕನ್ ಬೋನ್ಲೆಸ್ಸನ್ನು ನಾನು ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಲಾಸ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಟೊಮೆಟೊ ಸಾಸ್ ಏನು ಸೇರಿಸ್ತಾ ಇಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಬೋದು. ಮಸಾಲ ಪೂರ್ತಿ ತಣ್ಣಗಾದ್ಮೇಲೆ ಒಂದು ಎರಡು ಸ್ಪೂನಷ್ಟು ಮೈನೀಸ್ ಹಾಗೆಯೇ ಕಾಲು ಸ್ಪೂನಷ್ಟು ಪೆಪ್ಪರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈಗ ಇದು ಮಸಾಲೆ ರೆಡಿ ಆಗಿದೆ. ಈಗ ನೋಡಿ, ನಾವು ಆವಾಗಲೇ ಮಾಡಿಟ್ಕೊಂಡಿರೋಂಥ ಶೀಟ್ ಕೂಡ ರೆಡಿಯಾಗಿದೆ. ನೀವು ಟೈಮ್ ಇತ್ತು ಅಂದರೆ ಹಿಂದಿನ ದಿವಸನೇ ಶೀಟ್ನ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಇಟ್ಬಿಡಿ. ಜಿಪ್ಲಾಕ್ ಕವರ್ ಇದ್ದರೆ ಅದರಲ್ಲಿ ಇಟ್ಬಿಟ್ಟು ನೀವು ಫ್ರಿಜ್ನಲ್ಲಿ ಇಟ್ಬಿಡಿ. ನಿಮಗೆ ಬೇಕಾದಾಗ ಈ ರೀತಿ ಮಸಾಲ ಮಾಡಿಬಿಟ್ಟು ರೋಲ್ನ ಮಾಡ್ಕೊಳ್ಬೋದು. ಸೈಡ್ ಎರ್ಜಿನಲ್ಲಿ ನಾವು ಸ್ವಲ್ಪ ಹಿಟ್ಟನ್ನು ಹಾಕಬೇಕಾಗತ್ತೆ ಅಂಟ್ಕೊಳ್ಳಿಕ್ಕೆ. ಈಗ ಪೂರ್ತಿ ರೋಲ್ ಮಾಡಿಕೊಂಡು ರೆಡಿಯಾಗಿದೆ. ಸೊ ಇವಾಗ ನಾನು ನಿಮಗೆ ಎಷ್ಟು ಬೇಕಷ್ಟು ಫ್ರೈ ಮಾಡ್ಕೊಂಡು ಬಾಕಿದನ್ನು ಜಿಪ್ ಲಾಕಲ್ಲಿ ಹಾಕಿ ಫ್ರೀಝರಲ್ಲಿ ಇಡ್ಬೋದು. ನಾನಿಲ್ಲಿ ಎಣ್ಣೆನ ಆಗಲೇ ಬಿಸಿಗೆ ಇಟ್ಕೊಂಡಿದ್ದೆ. ಈಗ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಜಸ್ಟ್ ಇಷ್ಟೇ, ಏನು ತುಂಬ ಕೆಲಸ ಇಲ್ಲ. ನೀವು ಇದನ್ನು ಮಾಡಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಆವಾಗ ತಿನ್ಬೋದು ಮಾಡಿಬಿಟ್ಟು. ಅದೇ ನಾನು ಹೇಳಿದ್ನಲ್ಲ, ಹಿಂದೆ ದಿವಸನೇ ನೀವು ಟೈಮ್ ಇತ್ತು ಅಂದರೆ ಶೀಟ್ನ ಮಾಡಿ ಜಿಪ್ ಲಾಕ್ ಕವರ್ನಲ್ಲಿ ಹಾಕಿಟ್ಬಿಟ್ಟು ನೆಕ್ಸ್ಟ್ ಡೇ ನೀವು ಮಸಾಲ ಮಾಡಿಕೊಂಡು ಮಾಡಿದ್ರು ಕೂಡ ಈಸಿ ಆಗುತ್ತೆ. ಸೊ ಇವತ್ತಿನ ಈ ರೋಲ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಚಿಕನ್ ರೋಲ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಈ ಸ್ನ್ಯಾಕ್ಸ್ನ ನೀವು ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಮಾಡಿಕೊಡ್ಬೋದು, ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.